ನೇತಾಜಿ ಶಿಕ್ಷಣ ಸಂಸ್ಥೆಯಿಂದ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಾದರಿಗಳ ವಸ್ತು ಪ್ರದರ್ಶನ, ವಿವಿಧ ಶಾಲೆಗಳ ಮಕ್ಕಳು ಭಾಗಿ. ನಗರದ ನೇತಾಜಿ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಡೆದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಶಾಸಕರು ಜಿ ಹಂಪಯ್ಯ ನಾಯ್ಕ ಅವರು ಚಾಲನೆ ನೀಡಿ ಮಾತನಾಡಿದರು. ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನವನ್ನು ಸದುಪಯೋಗಪಡಿಸಿಕೊಂಡಾಗ ಮಾತ್ರ ತಮ್ಮ ಮುಂದಿನ ಜೀವನವನ್ನು ಉತ್ತಮ ರೀತಿಯಲ್ಲಿ ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇಂಥ ವಸ್ತು ಪ್ರದರ್ಶನಗಳಿಂದ ಮಕ್ಕಳಲ್ಲಿನ ಪ್ರತಿಭೆಯನ್ನು ಹೊರಹಾಕಲಿಕ್ಕೆ ಸೂಕ್ತ ವೇದಿಕೆಯನ್ನು ಕಲ್ಪಿಸಿದಂತಾಗುತ್ತದೆ ಎಂದು ತಿಳಿಸಿದರು.
ಇವತ್ತು ಆ, ಇತಿಹಾಸ, ಇವತ್ತು ಇಂದಿನ ಇತಿಹಾಸ ಇವತ್ತೇನಪ್ಪ ಅಂದರೆ ತಮ್ಮ ಒಂದು ಕೈ ಚಳಕದಿಂದ ಇವತ್ತು ಮಾಡ್ತಕ್ಕಂಥ ಒಂದು ಸಾಧನೆ ನೋಡಿದಾಗ ಇವತ್ತು ನಮಗೆ ಕೂಡ ದೊಡ್ಡ ಆಶ್ಚರ್ಯ ಆಗ್ತಕ್ಕಂಥ, ನಮಗೆ ಗೊತ್ತಿಲ್ಲದಂಥ ಇತಿಹಾಸ ಇವತ್ತು ಅವ್ರ ಕೈಲಿಂದ ಮಾಡಿ ಇವತ್ತು ನಾಲ್ಕು ಜನರಿಗೆ ತೋರಿಸ್ತಕ್ಕಂಥ ಕೆಲಸ ಈ ಶಾಲೆಯ, ನೇತಾಜಿ ಶಾಲೆಯ ಇವತ್ತು ಅಧ್ಯಕ್ಷರಾಗಲಿ, ಈ ಶಾಲೆಯ ಶಿಕ್ಷಕ ಶಿಕ್ಷಕ ವೃಂದದವರಾಗಲಿ, ಈ ಮಕ್ಕಳಿಗೆ ಕಲಿಸಿ ಮಕ್ಕಳ ಮುಖಾಂತರ ಇವತ್ತು ಜನರಿಗೆ ತೋರಿಸ್ತಕ್ಕಂಥ ಕೆಲಸ ಇವತ್ತೇನು ಶಿಕ್ಷಕ ಶಿಕ್ಷಕರು ಈ ಶಾಲೆಯ ಅಧ್ಯಕ್ಷರು ಮಾಡಿರಲ್ಲ, ಅವ್ರಿಗೆ ಕೋಟಿ ಕೋಟಿ ನಾನು ನಮಸ್ಕಾರ ಹೇಳ್ತಕ್ಕಂಥ ಕೆಲಸ ಆಗ್ತದಂತ ಹೇಳಿ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಯಾವಾಗೂ ಇಂಥ ಕಾರ್ಯಕ್ರಮ ಇಲ್ಲಿ ನಿರ್ಮಾಣ ಆಗ್ತದಂದರೆ ವಾಸ್ತವಿಕ ರೀತಿಯಲ್ಲಿ ನಡೀತಕ್ಕಂಥ ಈ ಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಕೊಡ್ತಕ್ಕಂಥ ಬೋಧನೆ ಇವತ್ತೇನಪ್ಪ ಅಂತಂದ್ರೆ ಈ ಶಾಲೆಯಲ್ಲಿ ನಾವು ನೋಡ್ತೇವೆ ಅಂತಕ್ಕಂಥ ಮಾತು ಕೇಳಬೇಕಾಗ್ತದೆ.
ನಂತರ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ರ್ಯಾಂಕ್ ತರುವ ವಿದ್ಯಾರ್ಥಿಗಳಿಂದ ಒಳ್ಳೆಯ ಪ್ರಾಮಾಣಿಕ ಸಂಸ್ಕಾರಯುತ ಪ್ರಜೆಗಳನ್ನಾಗಿ ರೂಪಿಸುವ ಜವಾಬ್ದಾರಿ ಶಿಕ್ಷಣ ಸಂಸ್ಥೆಗಳಲ್ಲಿನ ಶಿಕ್ಷಕರ ಮೇಲಿದೆ ಎಂದು ತಿಳಿಸಿದರು. ಈ ವಸ್ತು ಪ್ರದರ್ಶನದಲ್ಲಿ ವಿಜ್ಞಾನ, ಇತಿಹಾಸ, ಗಣಿತ, ವಾಣಿಜ್ಯ, ಕಲಾ ಮತ್ತು ಪರಿಸರ, ಕೃಷಿ, ಜಾನಪದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಕನ್ನಡ, ಹಿಂದಿ, ಇಂಗ್ಲಿಷ್, ಕರಕುಶಲ, ಸಸ್ಯ, ಜೀವಶಾಸ್ತ್ರ ವಿಷಯಗಳಿಗೆ ಸಂಬಂಧಿಸಿದ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಾದರಿಗಳ ವಸ್ತುಗಳನ್ನು ಪ್ರದರ್ಶಿಸಲಾಯಿತು. ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ವಿಜ್ಞಾನ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಚಂದ್ರಶೇಖರ್ ದೊಡ್ಡಮನಿ, ಗುತ್ತೇದಾರರಾದ ಸಲಾವುದ್ದೀನ್, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರಾದ ಶರ್ಫುದ್ದೀನ್ ಪೋತ್ನಾಳ್, ಸಂಸ್ಥೆಯ ಅಧ್ಯಕ್ಷರಾದ ಕೆ ಇ ನರಸಿಂಹ, ಕಾರ್ಯದರ್ಶಿ ಕೆ ವಿಜಯಲಕ್ಷ್ಮಿ, ನಿವೃತ್ತ ಶಿಕ್ಷಕರು ಹಾಗೂ ಹವ್ಯಾಸ ಅಂಚೆ ಚೀಟಿ ನಾಣ್ಯ ಸಂಗ್ರಹಗಾರರಾದ ಅಬ್ದುಲ್ ಕುರ್ದೋಸ್, ಪಿಎಸ್ಐ ವೀರನಗೌಡ, ತಾಲೂಕು ಖಾಸಗಿ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ರಾಜು ತಾಳಿಕೋಟೆ, ಮುಖಂಡರಾದ ಶಿವರಾಜ್ ಪಾಟೀಲ್, ಮುಖ್ಯ ಗುರುಗಳಾದ ಅನೀಸ್ ಫಾತಿಮಾ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು ಇದ್ದರು.
ನೋಡಿದಾಗ ಸರ್.